ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮನೆಯಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಡಬಹುದೇ? ನೆಟ್ಟರೆ ಏನಾಗುತ್ತೆ? ಅದರ ಬಗ್ಗೆ ಒಂದು ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಫ್ರೀ ಆಗಿರುತ್ತೆ ಸಬ್ಸ್ಕ್ರಿಪ್ಷನ್ಸ್. ಹಾಗೆಯೇ like ಮಾಡೋದನ್ನು, share ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ಅದು ಕೂಡ ಏನು ದುಡ್ಡು ಗಿಡ ಹೋಗೋದಿಲ್ಲ. ದಯವಿಟ್ಟು like share ಮಾಡೋದನ್ನು ಮಾಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ರಾಶಿ ನಕ್ಷತ್ರವನ್ನು ತಿಳಿಸಿ, ನಿಮ್ಮ ಸಮಸ್ಯೆನ ಡೀಟೇಲಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ, ನಾನು ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸುಲಭ ಸೂಕ್ತ ಪರಿಹಾರವನ್ನು ಸೂಚಿಸ್ತೇನೆ. ಸ್ವಲ್ಪ ಆಚೀಚೆ ಆಗ್ಬೋದು, ನಾನು ಉತ್ತರ ಕೊಡುವಾಗ ಸಮಯ ಆಚೀಚೆ ಆಗಬಹುದು, ಆದರೂ ನಾನು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಬಿಲ್ವಪತ್ರೆ ಶಿವದೇವರ ಒಂದು ಆಶೀರ್ವಾದವನ್ನು, ಶಿವದೇವರ ಆಶೀರ್ವಾದವನ್ನು ಪಡೆದಿರುವ ಗಿಡ. ಈ ಗಿಡದ ಎಲೆಯನ್ನು ಶಿವಪೂಜೆಯಲ್ಲಿ ಕಡ್ಡಾಯವಾಗಿ ಬಳಸಲಾಗುತ್ತೆ ಮತ್ತು ಶಿವದೇವರಿಗೆ ಪ್ರಿಯವಾದ ಒಂದು ಬಿಲ್ವಪತ್ರೆ ಗಿಡ ಮನೆಯಲ್ಲಿ ನೆಡಬಹುದೇ? ಮನೆಯಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಡುವುದು ಹೇಗೆ? ಹಾಗೆಯೇ ಬಿಲ್ವಪತ್ರೆನ ಹಿಂದೂ ಧರ್ಮದಲ್ಲಿ ಬಹಳ ಪೂಜ್ಯ ಪ್ರಮುಖ ಅಂತ ಪರಿಗಣಿಸಲಾಗಿದೆ. ಬಿಲ್ವಪತ್ರೆ ಇಲ್ಲದೆ ಶಿವದೇವರ ಆರಾಧನೆಯೇ ಅಪೂರ್ಣ ಅಂತ ಪರಿಗಣಿಸಲಾಗುತ್ತದೆ. ಏಕೆಂದರೆ ಭಗವಾನ್ ಶಿವದೇವರು ಇಷ್ಟಪಡುವ ವಸ್ತುಗಳಲ್ಲಿ ಬಿಲ್ವಪತ್ರೆಗೆ ಮೊದಲ ಸ್ಥಾನ, ಬಹಳ ಇಷ್ಟ. ಆದ್ದರಿಂದ ಇದನ್ನು ಶಿವನ ಪೂಜೆಯ ಸಮಯದಲ್ಲಿ ತಪ್ಪದೆ ಬಳಸಲಾಗುತ್ತೆ. ಬಿಲ್ವಪತ್ರೆಗೆ ಸಂಬಂಧಿಸಿದಂತೆ ಶಾಸ್ತ್ರದಲ್ಲಿ ಸಾಕಷ್ಟು ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಆದರೆ ಈ ಗಿಡವನ್ನು ಮನೆಯಲ್ಲಿ ನೆಡಬೇಕೋ ಬೇಡವೋ ಎಂಬುದು ಅನೇಕರಿಗೆ ತಿಳಿದಿಲ್ಲ. ಒಂದು ವೇಳೆ ನಿಮ್ಮಲ್ಲಿಯೂ ಈ ಗೊಂದಲವಿದ್ದರೆ ಈ ಒಂದು ವಿಡಿಯೋವನ್ನು ನೋಡಿದರೆ ಗೊತ್ತಾಗುತ್ತೆ. ಮನೆಯಲ್ಲಿ ಬಿಲ್ವಪತ್ರೆನ ನೆಡುವುದು ಸರಿಯೇ? ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಡುವುದು ಅತ್ಯಂತ ಮಂಗಳಕರ ಅಂತೆ. ಮನೆಯಲ್ಲಿ ಈ ಗಿಡವನ್ನು ನೆಟ್ಟರೆ ಮನೆಯ ದಾರಿದ್ರ್ಯ ದೂರವಾಗುತ್ತೆ ಅಂತ ಹೇಳಲಾಗುತ್ತೆ. ಇದರೊಂದಿಗೆ ತಾಯಿ ಲಕ್ಷ್ಮಿಯು ತುಂಬ ಸಂತೋಷ ಪಡ್ತಾರೆ. ಈ ಸಸ್ಯ ಇರುವ ಮನೆ ಎಂದಿಗೂ ಆರ್ಥಿಕತೆಯನ್ನು ಎದುರಿಸುವುದಿಲ್ಲ ಮತ್ತು ಯಾವಾಗಲೂ ಆ ಮನೆಯಲ್ಲಿ ಸಕಾರಾತ್ಮಕತೆ ಇರುತ್ತೆ ಎನ್ನುವ ನಂಬಿಕೆ. ಈ ಗಿಡ ಇದ್ದಲ್ಲಿ ಲಕ್ಷ್ಮೀ ದೇವಿಯು ಕೂಡ ನೆಲೆಸುತ್ತಾರಂತೆ. ಮನೆಯಲ್ಲಿ ಬಿಲ್ವಪತ್ರೆ ನೆಡುವ ದಿಕ್ಕು ಯಾವುದು? ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಬಿಲ್ವಪತ್ರೆಯನ್ನು ನೆಡುವ ಮುನ್ನ ಸರಿಯಾದ ದಿಕ್ಕನ್ನು ನೋಡಿಕೊಳ್ಳುವುದು ಬಹಳ ಮುಖ್ಯ. ಏಕೆಂದರೆ ಅದನ್ನು ತಪ್ಪಾದ ದಿಕ್ಕಿನಲ್ಲಿ ನೆಡುವುದರಿಂದ ನೀವು ಯಾವುದೇ ಪ್ರಯೋಜನವನ್ನು ಪಡೆದುಕೊಳ್ಳುವುದಿಲ್ಲ. ಶಾಸ್ತ್ರದ ಪ್ರಕಾರ ಮನೆಯ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಡುವುದು ಮಂಗಳಕರ. ಬಿಲ್ವಪತ್ರೆಯನ್ನು ಈ ದಿಕ್ಕಿನಲ್ಲಿ ನೆಡುವುದರಿಂದ ಮನೆಯಲ್ಲಿ ಧನಲಾಭ ಮತ್ತು ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತೆ ಎನ್ನುವ ನಂಬಿಕೆ. ಇಂಥ ದೋಷಗಳಿಂದ ಮುಕ್ತಿ. ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಟ್ಟರೆ ಆ ವ್ಯಕ್ತಿಯ ಹಾಗೂ ಕುಟುಂಬದ ಸದಸ್ಯರ ಜಾತಕದಲ್ಲಿ ಏನಾದರೂ ಚಂದ್ರದೋಷ ಇದ್ದರೆ ಅದು ನಿವಾರಣೆಯಾಗುತ್ತೆ. ಅಂದರೆ ಯಾರೊಬ್ಬರ ಮನೆಯಲ್ಲಿ ಬಿಲ್ವಪತ್ರೆ ಗಿಡ ಇರುತ್ತದೋ ಅವರ ಮನೆ ಚಂದ್ರದೋಷದ ದುಷ್ಪರಿಣಾಮಗಳಿಂದ ಸುರಕ್ಷಿತವಾಗಿರುತ್ತೆ ಹಾಗೂ ಚಂದ್ರದೇವನ ಆಶೀರ್ವಾದವನ್ನು ಪಡೆದುಕೊಳ್ಳಲಿಕ್ಕೆ ಇದು ಸಹಾಯವಾಗುತ್ತೆ.
ಕುಟುಂಬದಲ್ಲಿ ಶಾಂತಿ ಕಾಪಾಡಲು ಕೂಡ ಇದು ಸಹಕಾರಿಯಾಗುತ್ತೆ. ನೋಡಿ, ಬಿಲ್ವಪತ್ರೆಯಿಂದ ಇಷ್ಟೆಲ್ಲ ಒಂದು ಪ್ರಯೋಜನ ಇರುವಂಥದ್ದು. ಬಿಲ್ವಪತ್ರೆಯನ್ನು ಮನೆಯಲ್ಲಿ ನೆಡಬಹುದು, ಮಂಗಳಕರ. ಆದರೂ ಆದಷ್ಟು ಅದಕ್ಕೆ ಮಡಿ ಏನು ಇದು ಏನು ಆದಷ್ಟು ಅದಕ್ಕೆ ಸ್ವಚ್ಛತೆಗೆ ಮತ್ತು ಮಡಿಗೆ ಇದು ಏನು ಮಾಡಬೇಕು, ಇಂಪಾರ್ಟೆನ್ಸ್ ಕೊಡಬೇಕು. ಒಟ್ಟಾರೆ ಅಂದರೆ ಆ ದಿಕ್ಕಿನಲ್ಲಿ ನೆಡಬಹುದು. ಆದರೂ ನಾವು ಸ್ವಲ್ಪ ಅದನ್ನು ನೆಡುವ ಮುಂಚೆ ಸ್ವಲ್ಪ ಯೋಚನೆ ಮಾಡೋದು ಒಳ್ಳೆಯದು. ಹಾಗೆಯೇ ದುಶ್ಚಟಗಳು ಇರೋದು ಅಂದರೆ ಯಾವ ವ್ಯಕ್ತಿಯ ಮನೆಯಲ್ಲಿ ಬಿಲ್ವಪತ್ರೆ ಗಿಡ ಇರುತ್ತದೋ ಆ ವ್ಯಕ್ತಿ ಹಾಗೂ ಆ ಕುಟುಂಬದ ಸದಸ್ಯರು ದುಷ್ಟ ಒಂದು ಚಟ ಇರುತ್ತೆ ಅದರಿಂದ ಮುಕ್ತರಾಗಿರ್ತಾರೆ ಎಂದು ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಯಾವುದೇ ದುಷ್ಟ ಒಂದು ಚಟ ಇರೋದಿಲ್ಲ ಅವರಿಗೆ ಅಂತ ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ ಅಂತೆ. ಈ ಪವಿತ್ರ ಗಿಡವು ಓರ್ವ ವ್ಯಕ್ತಿಗೆ ಶಾಶ್ವತವಾದ ಪುಣ್ಯವನ್ನು ನೀಡುತ್ತೆ. ತುಂಬಾ ಒಳ್ಳೆಯ ಪುಣ್ಯ ಒಂದು ನೀಡುವಂಥದ್ದು ಇದನ್ನೇನಾದರೂ ಮನೆಯಲ್ಲಿ ನೆಟ್ಟರೆ. ಮತ್ತು ಅಷ್ಟೇ ಭಕ್ತಿ ಭಯಭಕ್ತಿಯಿಂದ ಕೂಡ ಇದ್ದರೆ ಒಳ್ಳೆಯದು. ಅಷ್ಟೇ ಸ್ವಚ್ಛತೆ ಪ್ರತಿಯೊಂದಕ್ಕೆ ಗಮನ ಕೊಟ್ಟರೆ ಮಾತ್ರ ನೆಟ್ಟರೆ ಒಳ್ಳೆಯದು ಅಂತ ಕಾಣುತ್ತೆ. ಪುಣ್ಯವನ್ನು ಪಡೆದುಕೊಳ್ಳಲು ಇಚ್ಛಿಸುವವರು ಮನೆಯಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಡಿ ಹಾಗೂ ನಿತ್ಯವೂ ಪೂಜಿಸಬೇಕು. ನಾನು ಈಗಾಗಲೇ ಹೇಳಿದೆ, ತುಂಬ ಭಯ ಭಕ್ತಿಯಿಂದ ನಿಷ್ಠೆಯಿಂದ ಪ್ರಾಮಾಣಿಕತೆ, ನಾವು ದೇವರನ್ನು ಎಷ್ಟು ನಾವು ನಂಬ್ತೇವೋ ಒಂದು ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಪ್ರಾಮಾಣಿಕತೆಯಿಂದ, ಒಳ್ಳೆಯ ಒಂದು ಮನಸ್ಸಿನಿಂದ, ಭಕ್ತಿಯಿಂದ, ಹಾಗೆ ಆ ಒಂದು ಗಿಡವನ್ನು ಕೂಡ ಅಷ್ಟು ಪವಿತ್ರ, ಶಿವದೇವರೇ ಒಂದು ರೂಪ ಅಂತಲೇ ಹೇಳ್ಬೋದು. ಆ ಶಿವದೇವರಿಗೆ ಇಷ್ಟವಾದಂಥದ್ದು ಮತ್ತು ಶಿವದೇವರದ್ದೇ ಒಂದು ರೂಪ ಅಂದರೆ ಬಿಲ್ವಪತ್ರೆ ಗಿಡ ಅಂತಲೇ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಸ್ವಲ್ಪ ಅದರ ಗಮನ ಕೊಡಿ ನೆಡುವುದಕ್ಕಿಂತ ಮುಂಚೆ. ನೀವು ನಿಮ್ಮ ಮನೆಯಲ್ಲಿ ಶಿವದೇವರಿಗೆ ಪ್ರಿಯವಾದ ಬಿಲ್ವಪತ್ರೆ ಗಿಡವನ್ನು ನೆಡುವುದರಿಂದ ಇವೆಲ್ಲ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ನೀವು ಈ ಗಿಡವನ್ನು ಪ್ರತಿನಿತ್ಯ ಮುಂಚಾನೆ ಶುದ್ಧರಾದ ಬಳಿಕ ಪೂಜಿಸಬೇಕೆಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಒಂದು ವೇಳೆ ನಿಮಗೆ ಈ ಗಿಡವನ್ನು ನಿತ್ಯವೂ ಪೂಜಿಸ ಸಾಧ್ಯವಿದ್ದರೆ ವಿಶೇಷ ಸಂದರ್ಭಗಳಲ್ಲಾದರೂ ಪೂಜಿಸಬಹುದು. ಇದು ಆದಷ್ಟು ದೇವಸ್ಥಾನಗಳ ಬಳಿಯಲ್ಲಿ ಇರುವಂಥದ್ದು, ನಿಮಗೆಲ್ಲ ಸಾಧ್ಯವಾಗುತ್ತೆ. ಒಂದು ಒಳ್ಳೆಯ ಶುದ್ಧಾಚಾರದಿಂದ ಅದನ್ನು ಪೂಜೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಒಂದು ಒಳ್ಳೆಯ ರೀತಿಯಲ್ಲಿ ನೋಡಲಿಕ್ಕೆ ಅದನ್ನು ಇದು ಮಾಡೋದಾದರೆ ಮಾತ್ರ ನೆಡುವುದಕ್ಕೆ ಗಮನ ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು.